ನಮಸ್ಕಾರ ವೀಕ್ಷಕರೇ, ಡಾಕ್ಟರ್ ಸಂತೋಷ್ ಗುರೂಜಿರವರ ನೇತೃತ್ವದಲ್ಲಿ ಬಾರಿಸು ಕನ್ನಡ ಡಿಂಡಿಮ ಉತ್ಸವವನ್ನು ಅರಮನೆ ಮೈದಾನದಿಂದ ವಿಧಾನಸೌಧದವರೆಗೆ ಕರ್ನಾಟಕ ನಾಡಪರ ಸಂಘಟನೆಗಳ ಸಮ್ಮಿಲನದೊಂದಿಗೆ ಅದ್ಧೂರಿ ಮೆರವಣಿಗೆಯನ್ನು ಹಮ್ಮಿಕೊಳ್ಳಲಾಯಿತು. ಇದೇ ಸಂದರ್ಭದಲ್ಲಿ ರವಿ ರೆಡ್ಡಿ, ನವೀನ್ ಕುಮಾರ್ ಹೆಗಡೆ, ಕೃಷ್ಣೇಗೌಡ, ಮಹೇಂದ್ರ ಮುನ್ನೋಟ್, ಮಂಜೇಗೌಡರು, ಮಂಜುಳಾ, ಹರೀಶ್, ದ್ರಾಕ್ಷಾಯಿಣಿ, ಶ್ರೀಲಕ್ಷ್ಮಿ ಹಾಗೂ ಇದೇ ಸಂದರ್ಭದಲ್ಲಿ ಸಮಾಜ ಸೇವಕರು, ಕನ್ನಡ ಪರ ಹೋರಾಟಗಾರರು, ರಾಜ್ಯ ಉಪಾಧ್ಯಕ್ಷಕರು ಹಾಗೂ ಆರಕ್ಷಕ ಸುದ್ದಿಯ ವರದಿಗಾರರಾದ ರಾಜು ಸಿರಿರವರು ಕೂಡ ಬಾರಿಸು ಕನ್ನಡ ಡಿಂಡಿಮ ಉತ್ಸವದಲ್ಲಿ ಭಾಗಿಯಾಗಿದ್ದರು.
ನೀ ಮೆಟ್ಟುವ ನೆಲ ಅದೆ ಕರ್ನಾಟಕ, ನೀನೇರುವ ಮಲೆ ಸಹ್ಯಾದ್ರಿ, ನೀ ಮುಟ್ಟುವ ಮರ ಶ್ರೀಗಂಧದ ಮರ, ನೀ ಕುಡಿಯುವ ನೀರ್ ಕಾವೇರಿ.
ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಕನ್ನಡ ಗೋವಿನ ಓ ಮುದ್ದಿನ ಕರು, ಕನ್ನಡತನ ಬಂದಿದ್ದರೆ ನೀ ನಮಗೆ ಕಲ್ಪತರು. ಹೇ ಬಾರಿಸು ಕನ್ನಡ ಡಿಂಡಿಮವ, ಓ ಕರ್ನಾಟಕ ಹೃದಯ ಶಿವ. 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 ಓ ಓ ಓ ಓ ಓ.